ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Simpleshivu ಮಾತಾಡ್ತಾ ಇರೋದು. ಒಂದು ಖುಷಿಯಾದ ವಿಷಯ ಏನು ಅಂದರೆ, ಆಗಸ್ಟ್ ಹದಿನೇಳು ಅಂದರೆ ಮೂರು ವಿಷಯ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಬಂದೆ. ಮೊದಲನೇದು, ನನ್ನ ಯೂಟ್ಯೂಬ್ ಚಾನಲ್ಗೆ ಮೂರು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಸೊ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾರ್ಯಾರು ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಈಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇದರ ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೂ ಕೂಡ ಎರಡು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ. ಅದು ನಿನ್ನೆ ಕೂಡ ಒಂದೇ ದಿನ ಎರಡು ಖುಷಿ ಅಂತ ಹೇಳ್ಬೋದು, ಡಬಲ್ ಖುಷಿ ಅಂತ ಹೇಳ್ಬೋದು. ಈ ಒಂದು ಡಬಲ್ ಖುಷಿಗೆ ಕಾರಣ ನನ್ನ ಪ್ರೀತಿಯ ಆಡಿಯನ್ಸ್. ಆಡಿಯನ್ಸ್ ಇಲ್ಲದೆ ನಾನಿವತ್ತು ಈ ಪ್ಲೇಸಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಇಂಟರ್ವ್ಯೂ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಮತ್ತು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಮತ್ತು ನನ್ನ ಕಡೆಯಿಂದ ಒಳ್ಳೊಳ್ಳೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಸೊ ಆಗಸ್ಟ್ ಹದಿನೇಳು ನನಗೆ ಖುಷಿಯಾದ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ದಿನ ಎರಡು ಡಬಲ್ ಧಮಾಕ ಖುಷಿ ವಿಷಯ ಅಂತ ನಿಮ್ಗೆ ಆಗಲೇ ಹೇಳಿದೆ. ಸೊ ಎಲ್ಲ ಖುಷಿಗೆ ಕಾರಣ ನನ್ನ ಪ್ರೀತಿಯ ಆಡಿಯನ್ಸ್. ಸೊ ಆಡಿಯನ್ಸ್ಗೆ ನಾನು ಧನ್ಯವಾದ ಹೇಳ್ಬೋದು, thanks ಹೇಳ್ಬೋದು, ಅದು ಚಿಕ್ಕ ಪದ. ಆದರೆ ಅವರ ಒಂದು ಋಣ ಇದೆಯಲ್ಲ, ಅದು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಅವರಿಗೆ ನಾನು ಎಂದಿಗೂ ಚಿರಋಣಿ. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಎಂದಿಗೂ ನಿಮಗೆ ಚಿರಋಣಿಯಾಗಿರ್ತೀನಿ. ಮತ್ತು ಇದರ ಜೊತೆಗೆ ನನ್ನ YouTube channel ಶುರುವಾಗಿ ಒಂದು ವರ್ಷ ಆಗಿದೆ. ಇದೇ ಸಂದರ್ಭದಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಟೋಟಲ್ ಆಗಿ ಇಪ್ಪತ್ತೈದು ಲಕ್ಷ ವ್ಯೂಸ್ ಕಂಪ್ಲೀಟ್ ಆಗಿದೆ. ಇದು ಕೂಡ ಒಂದು ಸಂತೋಷದ ವಿಷಯ ನನಗೆ. ಒಂದು ವಿಷಯ ಅಲ್ಲ, ಮೂರು ವಿಷಯ ಅಲ್ಲ, ನಾಲ್ಕು ವಿಷಯ ಸಂತೋಷದ ಇದೆ ಅಂತ ಹೇಳ್ಬೋದು. ಮತ್ತು ಇದರ ಜೊತೆಗೆ ಫೇಸ್ಬುಕ್ಕಲ್ಲೂ ಕೂಡ ನಾನು ಹಾಕೋ ರೀಲ್ಸ್ಗಳು ಕೂಡ ಹದಿನೈದು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಹೀಗೆ ಓಡ್ತಾ ಇದೆ. ಸೊ ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ, ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೇ ಇರಲಿ. ದಯವಿಟ್ಟು ನನ್ನಂಥ ಚಿಕ್ಕ ಯೂಟ್ಯೂಬರ್ಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಮತ್ತು ವಿಡಿಯೋ ನೋಡಿ, ಶಾರ್ಟ್ಸ್ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತೀನಿ. ಮತ್ತು ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದಿಗೂ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ, ನನ್ನ ಆಡಿಯನ್ಸ್ ಸಪೋರ್ಟ್ ನನ್ನ ಶಕ್ತಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.